ಮಂಜುಳಾ ಇರೋ ಒಬ್ಬ ಗಂಡು ಮಗನಿಗೆ ಅದ್ದೂರಿಯಾಗಿ ಮದುವೆ ಮಾಡಿರ್ತಾಳೆ. ಮೊದಮೊದಲು ಎಲ್ಲನೂ ಚೆನ್ನಾಗೇ ಇರುತ್ತೆ. ಆದರೆ ಮದುವೆ ಆಗಿ ಐದು ವರ್ಷ ಆದರೂ ಸೊಸೆ ಸುಮನಾಗೆ ಮಕ್ಕಳೇ ಆಗಿರಲ್ಲ. ಹಾಗಾಗಿ ಮನೇಲಿ ಅತ್ತೆ ಮಂಜುಳಾ ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಪಾಪ ಸುಮನ ಮಕ್ಕಳಿಲ್ದೆ ತನ್ನ ಗಂಡನ ಮನೇಲಿ ಅತ್ತೆ ಬೈಗುಳ ಕೇಳಿಸ್ಕೊಂಡು ಇರೋಕ್ಕೂ ಆಗದೆ ಮನೆ ಬಿಟ್ಟು ಹೋಗೋಕ್ಕೂ ಆಗದೆ ತುಂಬ ಸಂಕಟ ಪಡ್ತಾ ಇರ್ತಾಳೆ. ಓ ಮಂಜುಳಾ, ಇದೀರಾ ಮನೇಲಿ? ನಾನೆಲ್ಲೋ ನೀವು ಮನೇಲಿ ಇಲ್ವೇನೋ ಅನ್ಕೊಂಡು ಬಂದೆ. ಬನ್ನಿ ಬನ್ನಿ ಲತಾ. ಅಯ್ಯೋ, ಮನೇಲಿಲ್ದೆ ನಾವು ಎಲ್ಲಿಗೆ ಹೋಗೋಕ್ಕಾಗುತ್ತೆ ಹೇಳಿ? ಏನು ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆ ಕಡೆ ಬಂದಿದ್ದೀರಾ? ಏನು ವಿಷಯ ಲತಾ ಅವರೇ? ಅಯ್ಯೋ ಏನಿಲ್ಲ ಮಂಜುಳಾ, ನನ್ನ ಸೊಸೆಗೆ ಗಂಡು ಮಗು ಆಗಿದೆ, ಅದನ್ನೇ ನಿಮ್ಮ ಹತ್ರ ಹೇಳಿ ಹೋಗೋಣ ಅಂತ ಬಂದೆ. ಮಂಜುಳಾ, ನಿಮ್ಗಂತೂ ಮೊಮ್ಮಗು ಎತ್ತಾಡ್ಸೋ ಅದೃಷ್ಟ ಇಲ್ಲ. ಹೋಗ್ಲಿ, ನನ್ನ ಮೊಮ್ಮಗುನಾದರೂ ನೋಡಿ ನೀವು ಖುಷಿ ಪಡಲಿ ಅಂತ ನಿಮ್ಗೆ ಹೇಳಿ ಹೋಗೋಣ ಅಂತ ಬಂದೆ. ಆಹಾ, ಹಾಳಾದವಳು ನನ್ನ ಹೊಟ್ಟೆ ಉರ್ಸೋಕೆ ಅಂತಾನೆ ತನ್ನ ಮನೆ ಕೆಲಸ ಎಲ್ಲ ಬಿಟ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆಗೆ ಬಂದು ಅವಳ ಮೊಮ್ಮಗು ಸುದ್ದಿ ಹೇಳ್ತಿದ್ದಾಳೆ. ಛೇ! <laughs> ಹೌದು ಹೌದು ಲತಾ, ನಿಮ್ಮ ಸೊಸೆಗೆ ಮಗು ಆಗಿರೋ ವಿಷಯ ಕೇಳಿ ನನಗಂತೂ ತುಂಬ ಖುಷಿ ಆಯ್ತು ಕಣ್ರಿ. ಆಹಾ, ಹೇಗೆ ನಾಟಕ ಮಾಡ್ತಿದ್ದಾಳೆ ನೋಡು. ನನ್ನ ಸೊಸೆಗೆ ಮಗು ಆಗಿರೋದು ಕೇಳಿ ಹೊಟ್ಟೆಲಿ ಹುಣಸೆ ಹಣ್ಣು ಕಿವಿಸ್ದಂಗೆ ಆಗಿರುತ್ತೆ ಇವಳಿಗೆ. ನನ್ನ ಎದುರಿಗೆ ಖುಷಿಯಾಗಿರೋದು ಹಾಗೆ ನಾಟಕ ಮಾಡ್ತಿದ್ದಾಳೆ. ಆಹಾ, ಸೋಗ್ಲಾಡಿ. ಸರಿ ಮಂಜುಳಾ, ಮನೇಲಿ ನನಗೆ ತುಂಬ ಕೆಲಸ ಇದ್ದಾವೆ, ನಾನು ನಿನ್ನ ಹೊರಡ್ತೀನಿ ಆಯ್ತಾ? ನೋಡು, ನಿನ್ನ ಹಣೆ ಬರೋಕ್ಕೆ ನಮ್ಮ ಮನೆಗೆ ಒಂದು ತೊಟ್ಲು ಕಟ್ಟೋಕ್ಕಾಗಿಲ್ಲ. ನಿನ್ನೆ ಮೊನ್ನೆ ಮದುವೆ ಆಗಿರೋರೆಲ್ಲ ಮಕ್ಕಳನ್ನ ಎತ್ಕೊಂಡು ತಿರ್ಗಾ ಆಡ್ತಿದ್ದಾರೆ. ನೀನು ಮದುವೆ ಆಗಿ ಐದು ವರ್ಷ ಆದರೂ ಒಂದು ಮಗುನೂ ಎತ್ಕೊಡೋಕ್ಕಾಗಿಲ್ಲ ನಿನ್ನ ಕೈಯಲ್ಲಿ. ಅತ್ತೆ, ನಾನೇ ಮಗು ಬೇಡ ಅಂದಿರೋ ಹಾಗೆ ಮಾತಾಡ್ತಿದ್ದೀರಲ್ಲ ನೀವು. ನನಗೂ ನನ್ನ ಮಗುನ ಎತ್ಕೋಬೇಕು, ಮಗು ಜೊತೆ ಆಟ ಆಡಬೇಕು, ಆ ಮಗುನ ಆಟ ಆಡಿಸ್ಬೇಕು ಅಂತೆಲ್ಲ ಆಸೆ ಇರಲ್ವಾ ಹೇಳಿ? ನಾನಾದರೂ ಏನು ಮಾಡಲಿ? ಆ ದೇವರೇ ನನಗೆ ಮಗು ಕೊಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಇನ್ನೂ ಮಗು ಆಗಿಲ್ಲ. ಸಾಕು ಸುಮ್ಮನೆ ಇರೇ, ನಿಮ್ಮ ಅದೃಷ್ಟ ಅಂತದ್ದು, ಒಂದು ಮಕ್ಳನ್ನ ಹೇರೋ ಫಲ ಇಲ್ಲ ನಿಮ್ಮ ಹಣೆ ಬರೋಕ್ಕೆ. ನೋಡು, ಅದೇನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ. ನಮ್ಮನೇಲೂ ತೊಟ್ಲು ಕಟ್ಟಿ ಆ ತೊಟ್ಲಲ್ಲಿ ಮಗು ಆಡಿಸ್ಬೇಕು. ಅದು ಏನು ಮಾಡ್ತೀಯೋ ನೀನೇ ಮಾಡು. ಅಯ್ಯೋ ಸಾಕು ಸುಮ್ಮನೆ ಇರಿಯತ್ತೆ, ನೀವು ಹೇಳಿದ ಮಾತ್ರಕ್ಕೆ ನನ್ನ ಮಗು ಮಾಡ್ಕೊಡೋಕ್ಕಾಗಲ್ಲ. ಏನು ಎಲ್ಲನೂ ನಮ್ಮಿಚ್ಛೆ ಅಂತೆ ಆಗತ್ತಾ ಹೇಳಿ? ನನಗೇನು ತುಂಬ ಏಜ್ ಆಗಿಲ್ಲ, ಇನ್ನೂ ಟೈಮ್ ಇದೆ, ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ ಅಷ್ಟೇ. ಏನು ವಯಸ್ಸಾಗಿಲ್ವಾ ನಿನಗೆ? ನೀನೇನು ಇನ್ನೂ ಚಿಕ್ಕ ಎಳೆ ಬಾಲೆ ಅಲ್ಲ, ಮೂವತ್ತು ವರ್ಷ ಆಗಿದೆ ನಿನಗೆ, ಇನ್ನೂ ವಯಸ್ಸಾಗಿಲ್ಲ ಅಂತಿದ್ಯಾ? ನಮ್ಮ ಕಾಲದಲ್ಲೆಲ್ಲ ನಿನ್ನ ವಯಸ್ಸವರಿಗೆ ನಿಮ್ಮಷ್ಟು ದೊಡ್ಡ ಎತ್ತರ ಮಕ್ಕಳಿರ್ತಿದ್ರು ಗೊತ್ತಾ ನಿನಗೆ? ಬಂದ್ಬಿಟ್ಲು ನನಗೆ ಪಾಠ ಮಾಡೋಕ್ಕೆ.
ಹೀಗೆ ಮಂಜುಳಾ ದಿನಾಲೂ ತನ್ನ ಸೊಸೆ ಮೇಲೆ ಜಗಳ ಮಾಡ್ತಾ ಇರ್ತಾಳೆ. ಪಾಪ ಸುಮನ ಆದರೂ ಏನು ಮಾಡ್ತಾಳೆ ಅಲ್ವಾ? ಪ್ರಪಂಚದಲ್ಲಿ ಒಂದು ಹುಲ್ಕಡ್ಡಿ ಹಂದಾಡಬೇಕು ಅಂದ್ರೂ ಆ ದೇವ್ರ ಅಪ್ಪಣೆ ಬೇಕು ಅಂತ ದೊಡ್ಡೋರೆಲ್ಲ ಹೇಳ್ತಾ ಇರ್ತಾರೆ. ಹಾಗಿರುವಾಗ ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದ ಸಂದರ್ಭ ಅಂದರೆ ಒಬ್ಬ ತಾಯಿ ಒಂದು ಪುಟ್ಟ ಜೀವಕ್ಕೆ ಜೀವನೇ ಕೊಡಬೇಕಾಗಿರತ್ತೆ. ಇದಕ್ಕೆ ಆ ದೇವ್ರಪ್ಪಣೆ ಬೇಕೇ ಬೇಕು ತಾನೇ. ಆದರೆ ಮಂಜುಳಾ ಮಾತ್ರ ಇದ್ಯಾವುದನ್ನೂ ಅರ್ಥ ಮಾಡ್ಕೊಳ್ದೆ ತನ್ನ ಸೊಸೆ ಮೇಲೆ ಯಾವಾಗಲೂ ರೇಗ್ತಾನೆ ಇರ್ತಾಳೆ. ಒಂದಿನ ಮಂಜುಳಾ, ಮಗ, ಸೊಸೆ ಎಲ್ಲರೂ ಸೇರಿ ಶಾಪಿಂಗ್ ಮಾಡಬೇಕು ಅಂತ ಶಾಪಿಂಗ್ ಮಾಲಿಗೆ ಬಂದಿರ್ತಾರೆ. ಅರೆ ಸುಮನ, ಏನು ಗಂಡ ಹೆಂಡತಿ ಅತ್ತೆ ಎಲ್ಲರೂ ಒಟ್ಟಾಗಿ ಬಂದ್ಬಿಟ್ಟಿದ್ದೀರಾ ಶಾಪಿಂಗ್ಗೆ? ಹಾ ಕಣೆ ಸುಮ್ಮಿ, ತುಂಬ ದಿನ ಆಗಿತ್ತು ನಾವೆಲ್ಲ ಹೊರಗಡೆ ಬರ್ದೆ, ಅದಕ್ಕೆ ಎಲ್ಲರೂ ಒಟ್ಟಾಗಿ ಹೊರಗಡೆ ಹೋಗಿ ಬರೋಣ ಅಂತ ಬಂದ್ವಿ. ನೀವು ಯಾರ್ಯಾರು ಬಂದಿದ್ದೀರಾ? ನಾನು ನನ್ನ ಗಂಡ ಬಂದಿದ್ದೀವಿ ಕಣೆ. ಪಾಪುಗೆ ಬಟ್ಟೆ ಇರಲಿಲ್ಲ, ಅದಕ್ಕೆ ತಗೊಂಡು ಹೋಗೋಣ ಅಂತ ಬಂದ್ವಿ. ಇವನೇ ನನ್ನ ಮಗ ಕಣೆ. ಚಿನ್ನಿ, ಆಂಟಿ ಹತ್ರ ಹೋಗು ಮಗನೆ. ಓನಿ ಕಂದಮ್ಮ, ಓನ್ ನಿನ್ನ ಹೆಸರು? ಓನಕ್ ಬಂದಿ ಮಗನೇ ಇಲ್ಲಿಗೆ? ಬಟ್ಟೆ ತಗೊಳಕ್ ಬಂದಿಯಾ? ಅಪ್ಪ ಅಮ್ಮ ಬಟ್ಟೆ ಕೊಡ್ಸಿದ್ರ ಮಗಳು ನಿಂಗೆ? ನೋಡು ನೋಡು, ತನ್ನ ಹೊಟ್ಟೆಲಿ ಒಂದು ಮಗು ಹೆರೋಕ್ ಆಗದಿದ್ರು ಪರವಾಗಿಲ್ಲ, ಬೇರೆಯವ್ರ ಮಕ್ಕಳನ್ನ ಭಾರಿ ಚೆನ್ನಾಗಿ ಮುದ್ದಾಡ್ತಾಳೆ ನಿನ್ನ ಫ್ರೆಂಡು.
ಏನು ಮಾತಾಡ್ತಿದ್ಯಮ್ಮ ನೀನು? ಸುಮ್ಮನೆ ಇರೋಕ್ಕಾಗಲ್ವಾ?
ಸರಿ ಕಣೆ ಸುಮನ, ನಮಿಗೂ ಟೈಮ್ ಆಯಿತು, ನಾವಿನ್ನು ಹೊರಡ್ತೀವಿ ಆಯಿತಾ? ಯಾವುದಕ್ಕೂ ನೀನು ಒಂದ್ಸಾರಿ ಹಾಸ್ಪಿಟಲ್ನಲ್ಲಿ ಕರೆಕ್ಟಾಗಿ ಚೆಕಪ್ ಮಾಡಿಸ್ಕೊ. ನಿನ್ನ ಅತ್ತೆ ಮಾತಿಗೆಲ್ಲ ನೀನು ಬೇಜಾರು ಮಾಡ್ಕೋಬೇಡ. ಅತ್ತೆ ಅಂದರೂ ಹಾಗೆ ಸ್ವಲ್ಪ ಒರಟಾಗೆ ನಡ್ಕೋತಾರೆ, ನೀನು ಅದಕ್ಕೆಲ್ಲ ಟೆನ್ಷನ್ ತಗೋಬೇಡ.
ಅಮ್ಮ, ಏನು ನೀನು ಅಷ್ಟಿದ್ದೋಳು, ನೀನು ಆ ಮಗುನ ಮುಟ್ಟಿ ಮುದ್ದಾಡು. ಅದು ಬಿಟ್ಟು ಎಲ್ಲದಕ್ಕೂ ಸುಮನಂಗೆ ಮಗು ಆಗಿಲ್ಲ ಮಗು ಆಗಿಲ್ಲ ಅನ್ನೋದನ್ನೇ ಹೇಳ್ತಾ ಇರಬೇಡ. ಪಾಪ ಅವಳಿಗೂ ಬೇಜಾರಾಗುತ್ತೆ ತಾನೇ. ಅವಳೇನು ಮಗು ಬೇಡ ಅಂತಿದ್ದಾಳ? ಹಾಗೇನಿಲ್ಲ ತಾನೇ. ಯಾವಾಗಲೂ ಅವಳಿಗೆ ಏನಾದರೂ ಒಂದು ಹೇಳಿಲ್ಲ ಅಂದರೆ ನಿನಗೆ ಸಮಾಧಾನನೇ ಅಲ್ಲ ಅನ್ಸುತ್ತಲ್ಲ, ದಿನ ಕಳೆಯೋದೇ ಇಲ್ಲ ಅನ್ಸುತ್ತೆ.
ಸಾಕು ಬಾಯ್ ಮುಚ್ಚು. ನಿನ್ನ ಹೆಂಡತಿ ಹಣೆ ಬರ, ನಮ್ಮ ಮನೆಗೆ ಒಂದು ಮಗು ಕೊಡೋ ಯೋಗ್ಯತೆ ಇಲ್ಲ ಅವಳಿಗೆ. ಮದುವೆ ಆಗಿ ಐದು ವರ್ಷ ಆದರೂ ಇನ್ನೂ ಮಕ್ಕಳಿಲ್ಲದೆ ಹಾಗೆ ಇದ್ದಾಳೆ. ಎಲ್ಲ ನಮ್ಮ ಹಣೆ ಬರ. ಇವಳನ್ ಮದುವೆ ಆಗಿ ಸೊಸೆ ಆಗಿ ತಂದಿದ್ದ ತಪ್ಪಿಗೆ ಎಲ್ಲಾನು ನೋಡ್ಕೊಂಡು ಸುಮ್ಮನಿರ್ಬೇಕು. ನಿಮ್ಮ ವಯಸ್ಸಲ್ಲಿ ನನಗೆ ಎರಡು ಮಕ್ಕಳಿದ್ರು ಗೊತ್ತಾ ನಿನಗೆ? ನನ್ನ ವಯಸ್ಸಿನವರೆಲ್ಲ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಆರಾಮಾಗಿದ್ದಾರೆ, ಆದರೆ ನಾನು ಮಾತ್ರ ಮೊಮ್ಮಕ್ಕಳಿಲ್ದೆ ಈ ಗೊಡ್ಡು ಸೊಸೆ ಜೊತೆ ಓಡಾಡ್ಕೊಂಡಿರ್ಬೇಕು.
ಏನಮ್ಮ ನೀನು, ಪಾಪ ಅವಳು ನೋಡು ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ಲು ಅಂತ. ನಿನಗಷ್ಟು ಗೊತ್ತಾಗಲ್ವಾ? ಎಷ್ಟು ಹೇಳಿದ್ರು ಹಾಗೆ ಮಾಡ್ತೀಯಲ್ಲಮ್ಮ ನೀನು.
ನೋಡು, ನನಗೆ ಅದೆಲ್ಲ ಗೊತ್ತಿಲ್ಲ. ನಾಳೆ ನಿನ್ನ ಹೆಂಡ್ತಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ಅವಳ ಹೊಟ್ಟೆಲ್ ಮಗು ಆಗುತ್ತೋ ಇಲ್ಲೋ ಕೇಳ್ಕೊಂಬಾ ಹೋಗು.
ಅಯ್ಯೋ ಅಮ್ಮ, ನಾನು ಎಲ್ಲ ಡಾಕ್ಟ್ರ್ ಹತ್ರನೂ ತೋರಿಸಿದ್ದೀನಿ ತಾನೇ. ಡಾಕ್ಟರ್ ಹೇಳಿದ್ದಾರೆ ಮಗು ಆಗತ್ತೆ, ಏನೂ ತೊಂದರೆ ಇಲ್ಲ ಅಂತ. ನೀನು ನೋಡಿದರೆ ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ಅಂತಿದ್ಯಲ್ಲ, ಅವರು ಅದನ್ನೇ ಹೇಳ್ತಾರೆ ತಾನೇ.
ಹೌದಪ್ಪ ಹೌದು, ಮಗು ಆಗತ್ತೆ ಅಂತ ಹೇಳಿದ್ದಾರೆ, ಆದರೆ ಯಾವ ಕಾಲಕ್ಕಾಗತ್ತೆ ಅಂತ ಗೊತ್ತಿಲ್ಲ. ನಾನು ಸತ್ತೋದ್ಮೇಲೆ ಆಗತ್ತೆ ಅನ್ಸುತ್ತೆ ಅಲ್ವಾ?
ಅಯ್ಯೋ ಏನಮ್ಮ ನೀನು ಇಷ್ಟು ಚಿಕ್ಕ ವಿಷಯಕ್ಕೆ ಸಾಯೋ ಮಾತೆಲ್ಲ ಆಡ್ತಿದೀಯಲ್ಲ.
ನೋಡು ಮಗ್ನೆ, ಡಾಕ್ಟರ್ ನಂಬರ್ ಕೊಡ್ತೀನಿ, ಅಲ್ಲಿ ಕರ್ಕೊಂಡು ಹೋಗಿ ನಿನ್ನ ಹೆಂಡ್ತಿನ ತೋರ್ಸ್ಕೊಂಡ್ ಬಾ. ನಿನಗಿದು ಚಿಕ್ಕ ವಿಷಯ ಇರ್ಬೋದು, ಆದರೆ ನನಗಲ್ಲ. ನೋಡು ಮಗ್ನೆ, ನಿನ್ನಪ್ಪ ಆದ್ಮೇಲೆ ನೀನ್ ನಮ್ಮ ವಂಶದ ವಾರಸ್ದಾರ, ನೀನಾದ್ಮೇಲೆ ನಿನ್ನ ಮಗ ವಾರಸ್ದಾರ ಆಗಬೇಕು. ಇಲ್ಲ ಅಂದ್ರೆ ನಮ್ಮ ವಂಶನೇ ಅಳ್ಸೋಗುತ್ತೆ. ನೋಡು, ನೀನು ಮೊದಲು ಹಾಸ್ಪಿಟಲಿಗೆ ಹೋಗಿ ನಿನ್ನ ಹೆಂಡ್ತಿನ ಚೆನ್ನಾಗಿ ತೋರ್ಸ್ಕೊಂಡ್ ಬಾ. ನನ್ನ ಮೊಮ್ಮಗುನ ನಾನು ಎತ್ತಾಡ್ಸ್ಬೇಕು ಅಷ್ಟೇ. ಮಂಜುಳಾ ಯಾರು ಎಷ್ಟೇ ಹೇಳಿದ್ರು ಕೇಳೋದೇ ಇಲ್ಲ. ಹಾಗಾಗಿ ಮಾರನೇ ದಿನ ಪ್ರವೀಣ್ ಸುಮನನ್ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಮನೆಗೆ ಬರ್ತಾನೆ. ಮನೇಲಿ ಮಂಜುಳಾ ಮಗ ಸೊಸೆ ಬರೋದನ್ನೇ ಕಾಯ್ತಾ ಕೂತಿರ್ತಾಳೆ. ಮಗನೇ ಪ್ರವೀಣ, ಏನು ಹೇಳಿದ್ರು ಡಾಕ್ಟರ್ ನಿನ್ನ ಹೆಂಡತಿಗೆ? ಏನು ಸಮಸ್ಯೆ ಅಂತ ಹೇಳಿದ್ರಾ? ಮೆಡಿಸನ್ ಎಲ್ಲ ಕೊಟ್ಟಿದಾರಾ? ಮಗು ಆಗತ್ತಂತ?
ಅಮ್ಮ, ಈ ಡಾಕ್ಟರ್ ಹೊಸದಾಗಿ ಏನು ಹೇಳ್ತಾರೆ? ಎಲ್ಲರೂ ಹೇಳಿದ್ದನ್ನೇ ಹೇಳಿದರು. ಏನು ಸಮಸ್ಯೆ ಇಲ್ಲ, ಮಗು ಆಗತ್ತೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಹೇಳಿದ್ರು.
ಅಯ್ಯೋ, ನಿನ್ನ ಹೆಂಡತಿಗೆ ಯಾವ ಮಗುನೂ ಆಗಲ್ಲ ಕಣೋ. ಎಲ್ಲ ಡಾಕ್ಟ್ರು ದುಡ್ಡಿಗೋಸ್ಕರ ಮಗು ಆಗುತ್ತೆ ಮಗು ಆಗುತ್ತೆ ಅಂತ ಸುಳ್ಳು ಹೇಳ್ತಿದ್ದಾರೆ. ಈ ದರಿದ್ರದವಳ ಹೊಟ್ಟೆಲಿ ನಮ್ಮ ವಂಶ ಉದ್ಧಾರ ಮಾಡೋಕೆ ಯಾವ ಮಗುನೂ ಹುಟ್ಟಲ್ಲ, ನನಗೆ ಗೊತ್ತು.
ಅಮ್ಮ ಸಾಕು, ಸುಮ್ಮನೆ ಇರು. ನೀನು ಹೀಗೆ ದಿನಾಲೂ ಅವಳ ಮೇಲೆ ರೇಗ್ತಾ ಇದ್ರೆ ಪಾಪ ಅವಳಾದರೂ ಏನು ಮಾಡ್ತಾಳೆ ನೀನೇ ಹೇಳು. ಅಮ್ಮ, ನೀನು ಹೀಗೆ ದಿನಾಲೂ ಜಗಳ ಮಾಡ್ಕೋತಾ ಇದ್ರೆ ಮನೆ ನೆಮ್ಮದಿನೂ ಹಾಳಾಗತ್ತೆ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಒಂದು ಮಗುನ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನೀನೇನಂತೀಯ?
ಏನು, ಮಗುನ ದತ್ತು ತಗೋತೀಯಾ?
ಹೌದಮ್ಮ, ಮಗುನ ದತ್ತು ತಗೊಂಡು ನಮ್ಮ ಮಗು ಅಂತ ಸಾಕೋಣ ಅಂದ್ಕೊಂಡಿದ್ದೀನಿ.
ಸಾಕು, ಬಾಯಿ ಮುಚ್ಚೋ. ಯಾರೋ ಹೆತ್ತಿರೋ ಮಕ್ಕಳನ್ನ ನೀನ್ ದತ್ತು ತಗೊಂಡು ನಿನ್ ಮಕ್ಕಳು ಅಂತ ಸಾಕ್ತೀಯಾ? ಮಗು ದತ್ತು ತಗೋತಾನಂತೆ, ಮಗು ದತ್ತು ತಗೋತಾನಂತೆ. ಯಾರು ಬಿಟ್ಟೋಗಿರೋದೋ ಏನೋ, ಅವರು ಕುಲ ಗೋತ್ರ ಯಾವುದು ಗೊತ್ತಿಲ್ಲ.
ಅಮ್ಮ, ಅದೆಲ್ಲ ಯಾಕೆ ಹೇಳು? ನಾನು ದತ್ತು ತಗೊಂಡ್ರೆ ನಮ್ಮ ಮಕ್ಕಳೇ ಆಗ್ತಾರೆ ತಾನೇ, ನಮ್ಮ ಮನೆಯವರೇ ಆಗ್ತಾರೆ. ಅವಾಗ ನಮಗೇನು ಕುಲ ಗೋತ್ರ ಎಲ್ಲ ಇದೆಯೋ ಅದು ಅವ್ರಿಗೆ ಬರುತ್ತೆ ತಾನೇ. ಅದು ಅಲ್ಲದೆ ನಿನ್ನ ಮೊಮ್ಮಗು ಜೊತೆ ಆಟ ಆಡಬೇಕು ಇರಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ ತಾನೇ. ಅದಕ್ಕೆ ಒಂದು ಚಿಕ್ಕ ಮಗುನ ದತ್ತು ತಗೊಳ್ಳೋಣ ಅಮ್ಮ.
ಲೋ, ಹಾಗಂತ ಯಾರೋ ಹೆತ್ತಿರೋ ಮಕ್ಕಳಿಗೆ ನಾನು ಅಜ್ಜಿ ಆಗ್ತೀನಿ ಅಂತ ಹೇಳಿದ್ನೇನೋ ನಿನಗೆ? ನೋಡು ಮಗನೇ, ನನ್ನ ಮೊಮ್ಮಗು ಅಂದ್ರೆ ನನ್ನ ರಕ್ತನೇ ಹಂಚ್ಕೊಂಡು ಹುಟ್ಟಿರ್ಬೇಕು. ಅದನ್ ಬಿಟ್ಟು ಯಾರೋ ಹೆತ್ತಿರೋ ಮಗುನ ನಾನು ನನ್ನ ಮಗು ಅನ್ನೋಕ್ಕಾಗಲ್ಲ. ನೋಡು ಮಗನೇ, ಇವತ್ತೇ ಹೇಳಿದ್ದೀನಿ, ನನಗೆ ನನ್ನ ಸ್ವಂತ ಮೊಮ್ಮಗುನೇ ಬೇಕು.
ಅದು ಹಾಗಲ್ಲ ಅಮ್ಮ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ನೀನು ಏನು ಹೇಳಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಈ ವಿಷಯದಲ್ಲಿ ನಾನು ನಿನ್ನ ಮಾತು ಒಪ್ಕೊಳ್ಳೋದೇ ಇಲ್ಲ. ನೋಡು, ಇಷ್ಟು ಹೇಳಿದ್ಮೇಲೂ ನೀವೇನಾದರೂ ಯಾರ್ದೋ ಮಗು ತಂದು ನಿಮ್ಮ ಮಗು ಅಂತ ಸಾಕಿದ್ರೆ ಅವತ್ತೇ ಈ ಮನೆ ನಿಮಗೆ ಕೊನೆ. ಈ ಮನೇಲಿ ಒಂದು ಬಿಡುಗಾಸು ನಿಮಗೆ ಕೊಡಲ್ಲ, ಹಾಗೆ ಈ ಮನೇಲಿ ಜಾಗ ಅಂತೂ ಮೊದಲೇ ಕೊಡಲ್ಲ. ನಾನು ಇವತ್ತೇ ಹೇಳಿದ್ದೀನಿ, ಇಬ್ರು ನೆನ್ಪಿಟ್ಕೊಳ್ಳಿ.
ಯಾರೋ ಹೆತ್ತು ಬಿಟ್ಟೋಗಿರೋ ಮಕ್ಕಳನ್ನ ನಮ್ಮನೆ ವಂಶೋದ್ಧಾರ ಮಾಡಕ್ಕೆ ಯಜಮಾನ್ಗೆ ಪಟ್ಟ ಕೊಡಬೇಕು ಅನ್ಕೊಂಡಿದ್ರ ನೀವಿಬ್ರು?
ಏನಮ್ಮ ನೀನು ಹೀಗೆ ಹೇಳಿದ್ರೆ ನಾವಾದರೂ ಏನು ಮಾಡೋದು ಹೇಳು? ಅವಳಿಗೆ ಮಗು ಆಗೋವರೆಗೂನಾದರೂ ಸುಮ್ಮನೆ ಇರ್ತೀಯಾ? ಅದು ಇಲ್ಲ, ಮಗು ಆಗಿಲ್ಲ ಅಂತ ದಿನಾಲೂ ಜಗಳ ಮಾಡ್ತೀಯ. ಸರಿ, ಅದಂತೂ ಹೋಗ್ಲಿ ಬಿಡು ಅಂತ ದತ್ತು ತಗೊಳ್ಳೋಣ ಅಂದರೆ ಅದನ್ನು ಬೇಡ ಅಂತಿದ್ಯಾ?
ಹೌದು ಕಣೋ, ದತ್ತು ತಗೊಳ್ಳೋದು ಬೇಡ ಅಂತಾನೆ ಹೇಳೋದು ನಾನು. ಯಾರ್ದೋ ಮಕ್ಕಳಿಗೆ ನಾವಿಲ್ಲಿ ಜಾಗ ಕೊಡೋಕ್ಕಾಗಲ್ಲ. ಹಾಗಂತ ಇವಳಿಗಂತೂ ಮಗು ಆಗಲ್ಲ ಅನ್ಕೋ. ಮಗು ಆಗದಿದ್ರೆ ಪರವಾಗಿಲ್ಲ, ನೀನೇ ಬೇರೆ ಮದುವೆ ಆಗು. ಅವಾಗ ಹೇಗೂ ಎರಡನೇ ಹೆಂಡತಿ ಬರ್ತಾಳಲ್ಲ, ಅವಳಿಗಂತೂ ಮಗು ಆಗೇ ಆಗುತ್ತೆ ತಾನೇ. ಅವಳ ಮಗುನೇ ವಂಶ ಬೆಳಗ್ಲಿ, ಅದಕ್ಕೇನಂತ ಈಗ? ಮನೇಲಿರೋ ಸೊಸೆಗಂತೂ ಮಗು ಆಗಿಲ್ಲ. ಹಾಗಿರುವಾಗ ಮಗನಿಗೆ ಇನ್ನೊಂದು ಮದುವೆ ಮಾಡಿ ಕಿರಿ ಸೊಸೆ ತಗೋಬರೋಣ ಅಂತ, ಕಿರಿ ಸೊಸೆಯಿಂದನಾದರೂ ವಂಶ ಉದ್ಧಾರ ಮಾಡೋಣ ಅಂತ ಮಂಜುಳಾ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಮಂಜುಳಾ ಹೇಳ್ದಾಗೆ ಮಗ ಎರಡನೇ ಮದುವೆ ಆಗ್ತಾನ. ಮದುವೆ ಆಗಿ ಕಿರಿ ಸೊಸೆ ಮನೆಗೆ ಬರ್ತಾಳ. ಹಾಗೆ ಮನೇಲಿ ಮೊಮ್ಮಗು ಓಡಾಡುತ್ತಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.